ಮತ್ತು ಶಾಸಕರಂತ ಜೆ.ಟಿ. ಪಾಟೀಲ್ಗೆ ಒಂದು ಸವಾಲನ್ನು ಹಾಕ್ತೇನೆ. ನೀವು ಅಷ್ಟೊಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನಾನು ಸ್ವಂತ ಶಕ್ತಿಯಿಂದ ಆರಿಸಿ ಬಂದಿನ ನೀವು ಹೇಳ್ತಿರ್ತೀರಿ. ಅದನ್ನ ನೀವು ಆರಿಸಿ ಬಂದಿನ ಅನ್ನುವಂಥ ಧೈರ್ಯ ನಿಮ್ಗೆ ಇತ್ತಂದ್ರೆ, ಇವತ್ತು ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಜಿಲ್ಲಾಡಳಿತ ಇದೆ, ನೀವೇ ತಂದ ಅಧಿಕಾರಿಗಳಿದ್ದಾರೆ. ಅದಕ್ಕೆ ಚುನಾವಣೆ ಏನು ಒಂದು ಶಾಸಕರಿಗೆ ಚುನಾವಣೆ ಖರ್ಚಿಗೆ ಏನೋ ಒಂದು ನಿಗದಿ ಮಾಡಿರ್ತಾರೆ, ಆ ಹಣ ಸಹಿತ ನಾನೇ ಕೊಡ್ತೇನೆ. ಅವ್ರಿಗೇನು ಕೈಯಿಂದ ಖರ್ಚು ಹಾಕ್ಬಾರ್ದು, ಪಾಪ ಭಾಳ ಬಡವ್ರದಾರ ಅವರು, ಅಷ್ಟು ಖರ್ಚು ಮಾಡುವಂತ ದೇವ್ರ ಶಕ್ತಿ ಕೊಟ್ಟಿಲ್ಲ ಅವ್ರಿಗೆ, ಅದನ್ನು ನಾನೇ ಕೊಡ್ತೇನೆ. ಇವತ್ತು ರಿಸೈನ್ ಮಾಡಿ ನಾನು ಎದುರಿಗೆ ನಿಂತು ಆರಿಸಿ ಬಂದು ತೋರಿಸ್ಲಿ. ಯಾಕಂದ್ರೆ ಚುನಾವಣೆ ಸರ್ಕಾರ ಇದ್ದಾಗ ಅಧಿಕಾರ ಅವ್ರ ಕಡೆ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಅತಿ ಹೆಚ್ಚು ಗೆಲ್ಲುವಂತ ಸಾಧ್ಯತೆ ಇರುವಂತದ್ದು ಆಡಳಿತ ಪಕ್ಷದಲ್ಲಿದ್ದಾಗ. ಅದನ್ನ ಇಟ್ಕೊಂಡೇ ಇವತ್ತು ನಿಮ್ಗೆ ಹೇಳ್ತೀನಿ ಬಹಳ ಸ್ಪಷ್ಟವಾಗಿ, ಇವತ್ತು ನೀವು ರಾಜೀನಾಮೆ ಕೊಟ್ಟು ಇವತ್ತು ನೀವು ಹೊರಗಡೆ ಬನ್ನಿ ಇಲೆಕ್ಷನ್ ನಲ್ಲಿ. ಅವಾಗ ನೀವೇನಾದ್ರೂ ಗೆದ್ರೆ ನನ್ನ ಕಡೆ ಏನ್ ಪೆನಲ್ಟಿ ಹಾಕ್ತೀರಿ ಹಾಕ್ರಿ, ಅದನ್ನ ಮೊದಲ ಅನೌನ್ಸ್ ಮಾಡಿ. 1:10 ಕೊಡ್ಲಿಕ್ಕೆ ರೆಡಿ ಇದ್ದೇನೆ. ಅವ್ರು 1 ರೂಪಾಯಿ. 2004ನೇ ಇಸ್ವಿಯಲ್ಲಿ 35,000 ಓಟ್ಗಳನ್ನ ಫೇಕ್ ಮಾಡಿ ಅವ್ರು ಆರಿಸಿ ಬಂದಿದ್ದಾರೆ ಅನ್ನುವಂಥ ಆಪಾದನೆಯನ್ನ ನಿನ್ನೆ ದಿವಸ ಮಾಡಿದ್ದಾರೆ. ಮತ್ತೆಲ್ಲ ಕಡೆನೂ ವೈರಲ್ ಆಗಿದೆ, ಕೆಲವೊಂದು ಪೇಪರ್ದಲ್ಲಿನೂ ಬಂದಿದೆ. ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, 2004ರಲ್ಲಿ ನಾನು ಮೊದಲನೇ ಬಾರಿಗೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು. ಆ ಸಂದರ್ಭದಲ್ಲಿ ನಾನು ಬಿ ಫಾರ್ಮ್ ಸಿಗ್ತಾ ಇದೆಯಲ್ಲೋ ಅಥವಾ ಮುಧೋಳ ಸಿಗ್ತಾ, ಬೀಳಿಗೆ ಸಿಗ್ತಾ ಇದೆನೋ ಅಥವಾ ಜಮಖಂಡಿ ಸಿಗ್ತಾ ಇದೆ ಅನ್ನೋಂಥದ್ದು ಏನೂ ಗೊತ್ತಿರಲಿಲ್ಲ. ಅಂತ ಸಂದರ್ಭದಲ್ಲಿ ನಾನು ಫೇಕ್ ವೋಟರ್ಸ್ ಮಾಡುವಂತ ಪ್ರಮೇಯನೇ ಬರುವುದಿಲ್ಲ. ನಾನು 35,000 ಓಟಿಂದ ಡೂಪ್ಲಿಕೇಟ್ ಮಾಡಿದಿ ನನ್ನ ಸೋತೆ ಅನ್ನುವಂಥ ಮಾತನ್ನು ಅವ್ರು ಹೇಳಿರುವಂಥದ್ದು. 2008ರಲ್ಲಿ ಮತ್ತೆ ಚುನಾವಣೆ ಬಂತು. ಅವಾಗ ಅವರೆಲ್ಲ ಫೇಕ್ ನ ತೆಗೆಸಿದೆ ಅನ್ನುವಂಥದ್ದನ್ನು ಮಾತಾಡಿದ್ದಾರೆ. ಅವಾಗ ಸೋತ್ರಲ್ಲ. ಆಮೇಲೆ ಈಗ 2019ರ ಚುನಾವಣೆಯಲ್ಲಿನೂ ಸಹಿತ, 2018ರ ಚುನಾವಣೆಯಲ್ಲಿಯೂ ಸಹಿತ ಅವ್ರು ಸೋತರು. ಎಲ್ಲ ಕನ್ನ ಕಣ್ಣಿಟ್ಟು ಎಲ್ಲ ತರ ಫೇಕ್ ತೆಗೆಸಿ ಎಲ್ಲ ಮಾಡಿದ್ವಿ ಅಂತಂದ್ಮೇಲೆ ಆಮೇಲೆ ಯಾಕೆ ಸೋತ್ರಿ ನೀವು? ಅದು ಅಲ್ದೇನೆ ಇವತ್ತು 21 ವರ್ಷ ಆಗಿದೆ 2004ರ ಚುನಾವಣೆ ಮುಗಿದು. ಇವತ್ತು ಕೇಂದ್ರದಲ್ಲಿ ಬುದ್ಧಿಗೆ ತಲೆಗೆ ಏನು ಸಂಬಂಧ ಇರದೇ ಇರುವಂತ ರಾಹುಲ್ ಗಾಂಧಿ ಇವತ್ತು ಫೇಕ್ ವೋಟರ್ಸ್ ಬಗ್ಗೆ ದೇಶಾದ್ಯಂತ ಮಾಡ್ತಾ ಹೊರಟಿದ್ದಾರೆ. ಕಾಂಗ್ರೆಸ್ನವರು ಯಾವ ರಾಜ್ಯದಲ್ಲಿ ಗೆಲ್ತಾರೆ, ಯಾವ ಕ್ಷೇತ್ರದಲ್ಲಿ ಗೆಲ್ತಾರೆ, ಅವ್ರು ಗೆದ್ದಾಗ ಅಲ್ಲಿ ಚುನಾವಣೆ ಅಧಿಕಾರಿಗಳನ್ನು ಒಳ್ಳೆಯವರು ಇರ್ತಾರೆ, ಅಲ್ಲಿ EV ಮಷಿನ್ಗಳನ್ನು ಸಹಿತ ಚೆನ್ನಾಗಿ ಕೆಲಸ ಮಾಡಿರ್ತವೆ. ಇವತ್ತು 2023ರಲ್ಲಿ 136 ಸೀಟ್ ಕಾಂಗ್ರೆಸ್ನವ್ರು ಗೆದ್ದಾಗ ಎಲ್ಲರೂ ಚೆನ್ನಾಗಿತ್ತು, ಚುನಾವಣೆ ಅಧಿಕಾರಿಗಳು ಚೆನ್ನಾಗಿದ್ರು, ಅವಾಗ ಇವಿ ಮಷಿನ್ಗಳು ಚೆನ್ನಾಗಿತ್ತು. ಅದೇ 2024ರ ಲೋಕಸಭಾ ಚುನಾವಣೆ ಬಂದಾಗ ಅವಾಗ ಅವರು ಫೇಕ್ ಮಾಡುವಂಥದ್ದು ಅನ್ನುವಂಥದ್ದನ್ನು ಆಪಾದನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದೇ ಮಹಾರಾಷ್ಟ್ರದಲ್ಲಿನೂ ಸಹಿತ ಅತಿ ಹೆಚ್ಚು ಅಸೆಂಬ್ಲಿ ಸೀಟ್ ಗೆದ್ದಾಗ ಇವಿ ಮಷಿನ್ ಸರಿ ಇಲ್ಲ, ಅಲ್ಲಿ ಡೂಪ್ಲಿಕೇಟ್ ಮಾಡಿದಾರೆ ಅನ್ನುವಂಥದ್ದು, ತಾವು ಗೆದ್ದಾಗ ಎಲ್ಲ ಸರಿ ಐತೆ ಅನ್ನುವಂಥದ್ದು ಒಂದು ಆಪಾದನೆ ಮಾಡ್ತಾ ಬಂದಿರುವಂಥದ್ದು ಕಾಂಗ್ರೆಸ್ಸಿನ ಜಾನಮಾಯ. ಇದು ಇವತ್ತು ನಿನ್ನೆದಲ್ಲ, 1900 ಅಂದಾಜು 1975ರಲ್ಲಿ ಅಲಹಾಬಾದ್ ಹೈಕೋರ್ಟ್ದಲ್ಲಿ ಅವತ್ತಿನ ಪ್ರಧಾನಮಂತ್ರಿ ಆಗಿರುವಂತಹ ದಿವಂಗತ ಇಂದಿರಾ ಗಾಂಧಿ ಅವರು ಆಯ್ಕೆಯನ್ನ ಆ ಅಲಹಾಬಾದ್ ಹೈಕೋರ್ಟ್ ಕ್ಯಾನ್ಸಲ್ ಮಾಡ್ತದ. ಅವರು 6 ವರ್ಷಗಳ ಕಾಲ ಅವರು ಸ್ಪರ್ಧೆ ಮಾಡಲಾರ್ದಂತೆ ಅವತ್ತಿನ ಕೋರ್ಟು ತೀರ್ಮಾನ ಮಾಡ್ತದ. ಯಾಕಂದ್ರೆ ಅವರೆಲ್ಲ ಫೇಕ್ ಫೋಟೋಸ್ ದಿಂದ ಆರಿಸಿ ಬಂದಾರ ಅನ್ನುವಂಥ ಸಲುವಾಗಿ 1975ರಲ್ಲಿನೇ ದಿವಂಗತ ಇಂದಿರಾ ಗಾಂಧಿ ಅವರಿಗೆ ಅದು ಕೋರ್ಟ್ ಹೇಳಿರುವಂತದನ್ನ ತಮ್ಮ ನೆನಪು ಮಾಡಿಸ್ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೇನೆ ಅವತ್ತಿನ ಅವರು ಎಮರ್ಜೆನ್ಸಿ ಮಾಡಿದ್ನು ಸಹಿತ ಅವತ್ತ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿರುವಂತದ್ದು ಅದೇ ಕಾರಣ ಆಯ್ತು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1950 ಮತ್ತು 54ರಲ್ಲಿ ಏನ್ ಸ್ಪರ್ಧೆಯನ್ನು ಮಾಡಿರ್ತಾರೆ, ಆ ಲೋಕಸಭೆ ಸ್ಪರ್ಧೆ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವಂತದನ್ನ ಅವತ್ತು ಓಟ್ ಅಕ್ರಮ ಮಾಡಿ ಅವನು ಸೋಲಿಸ್ಲಿಕ್ಕೆ ಕಾರಣನ ಕಾಂಗ್ರೆಸ್ ಪಕ್ಷ. 1950, 54ರಲ್ಲಿ ಏನ್ ಚುನಾವಣೆ ನಡೀತು, ಆ ಎರಡೂ ಚುನಾವಣೆಯಲ್ಲಿ ಅವ್ರನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಲಿಕ್ಕೆ ಫೇಕ್ ಓಟನ್ನೇ ಕಾಂಗ್ರೆಸ್ ಅವರು ಮಾಡಿದ ಕಾರಣ ಅನ್ನುವಂಥದ್ದನ್ನ ಇವತ್ತು ಹೇಳ್ತಾ ಇದ್ದೇನೆ. ಇವತ್ತು ಏನೂ ಇರಲಾರ್ದೇನೆ 1947ರಿಂದ ಇಲ್ಲಿ ತನಕ ಬಂದಿದ್ರಲ್ಲಿ ಹೆಚ್ಚು ಸಮಯ ಕಾಂಗ್ರೆಸ್ಸಿನವರೇ ಈ ಆಡಳಿತವನ್ನು ಮಾಡ್ಕೋತ ಬಂದಿರುವಂತದ್ದು. ಇವತ್ತು 2025ರಲ್ಲಿ 21 ವರ್ಷದ ನಂತರ ಬಿಳಿ ಕ್ಷೇತ್ರದಲ್ಲಿ ಫೇಕ್ ಓಟ್ ಅದು ಅನ್ನುವಂಥದ್ದನ್ನ ಇವತ್ತು ಹೇಳ್ತಾರಂದ್ರೆ ಅವರು ಯಾವ ರೀತಿ ದೊಡ್ಡವ್ರನ್ನ ಹೈಕಮಾಂಡ್ ಅನ್ನು ಮನವೊಲಿಸಿ ನಾನು ಮಾತಾಡಿದೆ ಅನ್ನುವಂಥ ಶಬಾಷ್ಗಿರಿ ತಗೊಂಡು ಮಂತ್ರಿ ಆಗ್ಲಿಕ್ಕೆ ಕೊಟ್ಟಿರುವಂತ ಈ ಜೆ.ಟಿ ಪಾಟೀಲ್ಗೆ ನಾಚಿಕೆ ಆಗ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ಒಂದು ಅಭಿವೃದ್ಧಿ ಕೆಲಸಗಳಿಲ್ಲ, ಯಾವುದೇ ಒಂದು ರಸ್ತೆಗಳಿಲ್ಲ, ಒಂದು ಗುಡಿ ಗುಂಡಾರಗಳಿಗೆ ಏನು ಕೊಟ್ಟಿಲ್ಲ. ನಿಮಗೆ ನಾನು ವಾಟ್ಸಪ್ ದಲ್ಲಿ ಕಳಿಸ್ಕೊಡ್ತೇನೆ. 40 ಕೋಟಿ ರೂಪಾಯಿಗಳಷ್ಟು ನಾನು 400 ಗುಡಿಗಳಿಗೆ 5ರಿಂದ 25 ಲಕ್ಷ ರೂಪಾಯಿದವರೆಗೆ ಅನುದಾನ ಹಾಕಿದ್ದೆ. ಆ ಅನುದಾನ ಹಾಕಿರುವಂತದ್ರಲ್ಲಿ 50% ಬಿಡುಗಡೆ ಆಗಿತ್ತು. ಕೆಲವೊಂದಿಷ್ಟು ಹಳ್ಳಿ ಜನ ಇನ್ನು ಉಳಿದಿರುವಂತಹ 50% ಅನ್ನ ಸರ್ಕಾರದಿಂದ ಲೇಟ್ ಆಗ್ಬೋದಂತೆ ತಾವೇ ಸ್ವಂತ ಖರ್ಚು ಮಾಡ್ಕೊಂಡು ಆ ಗುಡಿ ಗುಂಡಾರಗಳನ್ನು ಮುಗಿಸಿದ್ದಾರೆ, ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಆದ್ರೆ ಇವತ್ತವರು ಎಲ್ಲ ಇನ್ನು ಉಳಿದಿರುವಂತಹ 50% ಅನ್ನ ಡೈವರ್ಟ್ ಮಾಡಿ ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಮಾಡ್ಕೊತಾ ಇದ್ದಾರೆ. ಅಲ್ಲಿಷ್ಟು ನಿಮ್ಗೆ ವಾಟ್ಸಪ್ ಬಿಡುಗಡೆ ಮಾಡ್ತೇನೆ.